ಮುನವಳ್ಳಿ ಪಟ್ಟಣವನ್ನು ತಾಲೂಕು ಕೇಂದ್ರವನ್ನಾಗಿ ಮಾಡುವಂತೆ ಒತ್ತಾಯಿಸಿ ಸೋಮಶೇಖರ ಮಠದ ಮುರುಗೇಂದ್ರ ಶ್ರೀಗಳ ನೇತೃತ್ವದಲ್ಲಿ ಪಟ್ಟಣದ ಶ್ರೀ ಪಂಚಲಿಂಗೇಶ್ವರ ಕ್ರಾಸ್ ಬಳಿ ಇರುವ ರಾಜ್ಯ ರಸ್ತೆ ಸಂಚಾರ ಬಂದ್ ಮಾಡಿ ಪ್ರತಿಭಟನೆ ಮಾಡಲಾಯಿತು ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದ ಊರಿನ ಮುಖಂಡರು ಮುನವಳ್ಳಿ ಪಟ್ಟಣವನ್ನು ತಾಲೂಕು ಕೇಂದ್ರವನ್ನಾಗಿ ಮಾಡಬೇಕೆಂಬ ಹೋರಾಟ ಮೂರು ದಶಕಗಳಿಂದ ನಡೆದು ಬಂದಿದೆ ಆದರೆ ರಾಜಕೀಯ ಇಚ್ಛಾಶಕ್ತಿ ಕೊರತೆಯಿಂದ ಇಲ್ಲಿಯವರೆಗೂ ಅದು ಸಾಧ್ಯವಾಗಿಲ್ಲ ಆಡಳಿತಾತ್ಮಕ ಮತ್ತು ಸಮಗ್ರ ಅಭಿವೃದ್ಧಿಗೆ ಪೂರಕವಾಗಿ ಮುಣವಳ್ಳಿಯನ್ನು ತಾಲೂಕು ಕೇಂದ್ರ ಮಾಡಲೇಬೇಕು ಎನ್ನುವ ಇಚ್ಛೆಯನ್ನು ಸುತ್ತಮುತ್ತಲಿನ ಮೂವತ್ತೆಂಟು ಹಳ್ಳಿಗಳು ಜಾತ್ಯತೀತ ಮತ್ತು ಪಕ್ಷಾತೀತವಾಗಿ ತಮ್ಮ ಒಮ್ಮತವನ್ನು ಸೂಚಿಸಿವೆ ಸದ್ಯ ಬೆಳಗಾವಿ ಜಿಲ್ಲೆ ವಿಭಜನೆಯಾಗುವ ಎಲ್ಲ ಲಕ್ಷಣಗಳು ಇರುವುದರಿಂದ ಪುರಸಭೆ ದರ್ಜೆ ಹೊಂದಿ ತಾಲೂಕು ಆಗಲು ಎಲ್ಲ ಅರ್ಹತೆಯನ್ನು ಹೊಂದಿರುವ ಮುನವಳ್ಳಿಯನ್ನು ಕೂಡಲೇ ತಾಲೂಕು ಕೇಂದ್ರವನ್ನಾಗಿ ಮಾಡಲು ಸರ್ಕಾರ ಅಂಕಿತ ಹಾಕಿ ಅಧಿವೇಶನದಲ್ಲಿ ಘೋಷಣೆ ಮಾಡಬೇಕೆಂದು ಒತ್ತಾಯಿಸಲಾಯಿತು ಇಲ್ಲವಾದಲ್ಲಿ ನಮ್ಮ ಉಗ್ರ ಹೋರಾಟ ನಿರಂತರವಾಗಿ ನಡೆಸಲಾಗುವುದು ಎಂದು ಪ್ರತಿಭಟನಾಕಾರರು ಎಚ್ಚರಿಕೆ ಕೊಟ್ಟರುವ ಪ್ರತಿಭಟನೆಯಲ್ಲಿ ಮುಖಂಡರಾದ ಉಮೇಶ್ ಬಾಳಿ ಅಂಬರೀಷ್ ಎಲಿಗಾರ್ ಪಂಚನಗೌಡ ದ್ಯಾಮನಗೌಡರ್ ನಿಂಗನಗೌಡ ಮಲಗೌಡರ್ ಪಂಚಪ್ಪ ಹಣಸಿ ಎಂ ಕೆ ಹಿರೇಮಠ್ ಪುರಸಭೆ ಅಧ್ಯಕ್ಷ ಸಿ ಬಿ ಬಾಳಿ ಸವದತ್ತಿ ಎಪಿಎಂಸಿ ಎಂ ಸಿ ಅಧ್ಯಕ್ಷ ಚಂದ್ರು ಜಂಬ್ರಿ ಕಲ್ಲಪ್ಪ ನಲವಡೆ ಪುರಸಭೆ ಸದಸ್ಯರಾದ ಸುಭಾಷ್ ಗಿದ್ದಿಗೌಡರ್ ಮೀರಾಸಾಬ್ ವಟ್ನಾಳ್ ಗುರು ಚಂದ್ರಗಿ ಪರಶ್ರಾಮ್ ಗಂಟಿ ಬಸ್ಸು ಶಿಗ್ಗಾವಿ ಮಲ್ಲೇಶ್ ಸುಳೆಭಾವಿ ಶ್ರೀಕಾಂತ್ ನೇಗಿನಾಳ್ ಡಾಕ್ಟರ್ ಬಿ ಎಚ್ ಭೈರಕ್ದಾರ್ ಶಿವಾನಂದ ಮೇಟಿ ಮಹಾಂತೇಶ ಕುರುಬಗಟ್ಟಿ ನಾಗಪ್ಪ ಕಾಮಣ್ಣವರ್ ಐ ಜಿ ಚಂದ್ರಗಿ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು ಇನ್ನು ಪ್ರತಿಭಟನೆಯಿಂದ ಸಂಚಾರ ಅಸ್ತವ್ಯಸ್ತಗೊಂಡಿತ್ತು ಪೊಲೀಸ್ ಇಲಾಖೆ ಸೂಕ್ತ ಭದ್ರತೆಯನ್ನು ಒದಗಿಸಿತ್ತು ವರದಿ ಮಂಜುನಾಥ್ ಸಿಂಗಣ್ಣವರ್ ಎಂ ಪೈ ನ್ಯೂಸ್ ಕನ್ನಡ ಸಾಮ್ರಾಜ್ಯಾಗಿ ಮನೆಯನ್ನು ಕೊಡಬೇಕು ತನ್ನೂ ಸಹ ತಾಲೂಕಿಗೆ ಕೊಟ್ಟಿಯನ್ನು ಮಾಡಲಿದ್ದೇವೆ ಬಹುಶಃ ಮಾಡಬೇಕು ಸ್ಪಂದೆ ಮಾಡಲಿದ್ದೇವೆ ನಾನು

ಹಿರಿಯರ ಬಗ್ಗೆ ರಾಜಕಾರಣಕ್ಕೆ ಎರಗಟ್ಟಿ ತಾಲೂಕು ಘೋಷಣೆ ಆದ್ರೆ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಹುಬ್ಬಳ್ಳಿ ಪಟ್ಟಣದಿಂದ ಸಾಕಷ್ಟು ಇಲ್ಲಿಂದ ಸಲ್ಲಿಕೆ ಆಗ್ತಾ ಇದೆ ಆದರೆ ಆ ಒಂದು ಸಲ್ಲಿಕೆ ಆಗ್ತಕ್ಕಂಥ ಟ್ಯಾಕ್ಸ್ಗೆ ಪ್ರತಿಫಲವಾಗಿ ಈ ನಾಡಿನ ಭಾಗದ ಜನರಿಗೆ ಅನ್ಯಾಯವಾಗ್ತಾ ಇದೆ ಹಲವಾರು ಕಚೇರಿಗಳಿಗೆ ಇವತ್ತು ಬೇರೆ ತಾಲೂಕುಗಳಿಗೆ ನಾವು ಅಲೆದಾಡುವಂಥ ಪರಿಸ್ಥಿತಿ ಇದೆ ಈ ಒಂದು ಎಲ್ಲ ರಂಗವನ್ನು ಎಲ್ಲ ಸವಲತ್ತುಗಳನ್ನು ಇದೇ ಪಟ್ಟಣದಲ್ಲಿ ಪಡೆದುಕೊಳ್ಳಬೇಕಂತಕ್ಕಂಥ ಒಂದು ದೂರು ದೃಷ್ಟಿಯನ್ನು ಇಟ್ಟುಕೊಂಡು ನಮ್ಮ ಸರ್ಕಾರಕ್ಕೆ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ ಒಂದು ಪುರಸಭೆಯನ್ನು ಹೊಂದಿದೆ ಇಪ್ಪತ್ತ್ಮೂರು ಸದಸ್ಯರು ಕೂಡ ಇವತ್ತು ತಾಲೂಕನ್ನು ಘೋಷಣೆ ಮಾಡಲಿಕ್ಕೆ ಪಕ್ಷಾತೀತವಾಗಿ ಹೋರಾಟಕ್ಕೆ ಇಳಿಯೋಣ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಸರ್ಕಾರ ಎಚ್ಚರಿಕೊಂಡು ಇದನ್ನು ಹೊಸದಾಗಿ ತಾಲೂಕ ಘೋಷಣೆ ಮಾಡಬೇಕು ಮಾಡದೇ ಇದ್ದರೆ ಹೊನ್ನವಳ್ಳಿಯಲ್ಲಿ ಹೋರಾಟ ಮಾಡೋದು ನಮಗೇನು ದೊಡ್ಡ ವಿಷಯ ಅಲ್ಲ ಹೋರಾಟಕ್ಕೆ ನಾವು ಸಿದ್ಧರಾಗಿದ್ದೇವೆ ಉಗ್ರವಾದ ಹೋರಾಟವನ್ನು ತೆಗೆದುಕೊಳ್ತಾ ಇದ್ದೇವೆ ಈಗಾಗಲೇ ಹಿಂದೆ ನಾವು ಮೂರು ನಾಲ್ಕು ದಿವಸ ಅಂಗಡಿ ಮುಗ್ಗಟ್ಟನ್ನು ಬಂದ್ ಮಾಡಿ ಅನೇಕ ರೀತಿಯ ಹೋರಾಟಗಳನ್ನು ನಾವು ಮಾಡಿದಂತ ಉದಾಹರಣೆಗಳಿದ್ದೇವೆ ತಾಲೂಕು ಹೋರಾಟ ಮಾಡುವುದು ಜತೆ ಮತ್ತು ಅನ್ಯ ಶಾಸಕರು ವಿಶ್ವಾಸನ ವಹಿಸುವುದು ಕೂಡ